ರಾಜ್ಯದಲ್ಲಿ ಜಾತಿ ಗಣತಿ ವರದಿ ಬಿಡುಗಡೆ ವಿಚಾರವಾಗಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಕೂಡ ಈ ವಿಚಾರವಾಗಿ ಮಾತನಾಡಿದರು. ಕ್ಯಾಬಿನೆಟ್ನಲ್ಲಿ ಚರ್ಚಿಸಿ ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ತೀವಿ. ಈ ವಿಚಾರದಲ್ಲಿ ಎಲ್ಲರ ಅಭಿಪ್ರಾಯವನ್ನು ಆಲಿಸ್ತೇವೆ. ಎಲ್ರಿಗೂ ಅಭಿಪ್ರಾಯ ವ್ಯಕ್ತಪಡಿಸುವಂತ ಅವಕಾಶ ಇದೆ. ಜಾತಿ ಗಣತಿ ವಿಚಾರಕ್ಕೆ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ ಎಲ್ಲರ ಅಭಿಪ್ರಾಯವನ್ನು ಕೂಡ ಆಲಿಸ್ತೇವೆ. ಎಲ್ರಿಗೂ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥ ಅವಕಾಶ ಇದೆ. ಎಲ್ಲರ ಅಹವಾಲನ್ನು ಆಲಿಸಿ ಕ್ಯಾಬಿನೆಟ್ನಲ್ಲಿ ನಿರ್ಧಾರವನ್ನು ಮಾಡ್ತೇವೆ. ಕ್ಯಾಬಿನೆಟ್ನಲ್ಲಿ ಚರ್ಚೆ ಆದ ಬಳಿಕ ಈ ನಿರ್ಧಾರ ಪ್ರಕಟ ಆಗುತ್ತೆ. ಈಗ ವರದಿಯ ಮಾಹಿತಿ ನಮಗೆ ತಿಳಿದಿಲ್ಲ, ಹೀಗಾಗಿ ಅದನ್ನು ನೋಡಿ ಮುಂದುವರಿತೇವೆ ಅಂತೇಳಿ ಕೃಷ್ಣ ಬೈರೇಗೌಡರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನೋಡಿ, ಏನೇ ಇದ್ದರೂ ಕೂಡ ನಾನೊಬ್ಬ ಮಂತ್ರಿಯಾಗಿ ಫಸ್ಟು ನಮ್ಮ ಅಭಿಪ್ರಾಯವನ್ನು ಕ್ಯಾಬಿನೆಟ್ ಒಳಗಡೆ ಹೇಳಬೇಕು. ನಾನು ಒಬ್ಬ ಸಾರ್ವಜನಿಕನೂ ಹೌದು, ಆದರೆ ಇವತ್ತು ಜವಾಬ್ದಾರಿಯುತ ಸ್ಥಾನದಲ್ಲಿರೋವಾಗ ನಾನು ಏನೇ ಮಾತಾಡಿದರೂ ಕೂಡ ಅದು ಇಡೀ ಸರ್ಕಾರ ನಿಲುವಾಗುತ್ತೆ. ಅದನ್ನು ಗಮನದಲ್ಲಿಟ್ಕೊಂಡು ತೀರಾ ಅನಿವಾರ್ಯ ಪ್ರಕರಣಗಳನ್ನು ಹೊರತುಪಡಿಸಿ ನಾವು ಎಲ್ಲಿ ಮಾತಾಡಬೇಕೋ ನಮ್ಮ ಅಭಿಪ್ರಾಯ ಅಲ್ಲೇ ಮಾತಾಡಬೇಕು. ಅಷ್ಟಕ್ಕೂ ಆ ವರದಿ ಒಳಗಡೆ ಏನಿದೆ ಅನ್ನೋದು ಕೂಡ ನಮಗಿನ್ನೂ ಡೀಟೇಲ್ಸು ಗೊತ್ತಿಲ್ಲ. ಸೊ ಅದನ್ನೆಲ್ಲ ನೋಡದೆ ನಾವು ಮಾತಾಡೋದು ಸರಿ ಹೋಗೋದಿಲ್ಲ. ಬೇರೆಯವರು ಏನೆಲ್ಲ ಅಭಿಪ್ರಾಯ ಹೇಳಿದ್ದಾರೆ, ಅವರಿಗೆ ಆ ಹಕ್ಕಿದೆ, ಅವರ ಅಭಿಪ್ರಾಯ ಅವರ ಹಕ್ಕನ್ನು ನಾವು ಗೌರವ ಮಾಡ್ತೇವೆ. ಅವರು ಪರವಾಗೇ ಹೇಳಲಿ, ವಿರೋಧವಾಗೇ ಹೇಳಲಿ, ಅದು ಎಲ್ಲವನ್ನೂ ಕೂಡ ನಾವು ಸಮಚಿತ್ತದಿಂದ ತೆಗೆದುಕೊಳ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.